ಸತ್ಪ್ರಜೆಗಳು ನೋಡು ಹೇಗೆ ನಿಂತಿಯಾರ ನೋಡು. ಇದು ಶಾಂತಿ ಸೌಹಾರ್ದತೆ ಅಂದ್ರೆ. ಗಾಂಧಿ ಹಾಕೊಂಡ್ ಮಾರ್ಗದಲ್ಲಿ ಹೇಗೆ ನಡೀತೀಯಾರ ನೋಡು. ಇಂಥ ಜನಗಳಿಗೆ ಯಾವ ದೇಶದಲ್ಲಿ ಸಿಗ್ತಾರೆ? ಸಿಗ್ತಾರೆ ನಿಮ್ಗೆ. ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏನ್ರಿ media, what you people are doing? ಏನ್ ನಿಮ್ದು ಮೀಡಿಯಾ? ನನಗೆ ಮೀಡಿಯಾನ ಸಮಾನ. ಆ? ಏನ್ರಿ ಕಿತ್ಕೊಳ್ತೀರ ಅನ್ನೋದು?
ಅಪ್ಪಿ ತಪ್ಪಿ ಚೀಫ್ ಮಿನಿಸ್ಟರ್ ಏನಾದ್ರು ಪೋಸ್ಟ್ ಏನಾದ್ರು ಟಚ್ ಮಾಡ್ತು ಅಂತ ಅಂದ್ರೆ ಚೀಫ್ ಮಿನಿಸ್ಟರ್ ಪೋಸ್ಟ್ ಇಳಿಬೇಕಾಯ್ತದೆ. ಅಪ್ಪಿ ತಪ್ಪಿ ಈ ಡಿ ಸಿ ಏನಾದ್ರು ನನ್ನ ಕಂಪ್ಲೇಂಟ್ ರಿಪ್ಲೈ ಮಾಡ್ಬಿಟ್ರೆ ಈ ಸುಬ್ರಹ್ಮಣ್ಯ ಈ ಡಿ ಸಿ ಓಡಿಸ್ಬಿಡ್ತಾನೆ. ಈ ಡೆಪ್ಟಿ ಡೈರೆಕ್ಟರ್ ನ ಎದುರಿಸಕ್ಕೆ ಈ ಚೀಫ್ ಮಿನಿಸ್ಟರ್ ಡಮ್ಮಿ, ಈ ಎಂ ಪಿನೂ ಡಮ್ಮಿ, ಈ ಡಿ ಸಿನೂ ಡಮ್ಮಿ, ಇವರೆಲ್ಲ ಆತ ಆಡಿಸ್ದಂಗ ಆಡ್ತಾ ಇರೋರು ಸರ್. ಸರ್ ಏನು ಒಂದ್ ರೂಪಾಯಿ ಎರಡು ರೂಪಾಯಿ ಅಲ್ಲ ಸರ್, ನೂರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದ್ರು. ಆದ್ರೂ ಸಹ ಇವರೆಲ್ಲ ಬಾಯಿ ಮುಚ್ಕೊಂಡಿರೋಂಥದ್ದು. ಯಾವ ಕಾರಣಕ್ಕೋಸ್ಕರ ಈ ವ್ಯಕ್ತಿ ಬೇಕು ಇವ್ರಿಗೆ?
ಮೈಸೂರಿನ ಮಹಾರಾಜರು ಕೂಡ ಸಂಸದರಾಗಿದ್ದಾರೆ ಈಗ.
ಅಲ್ಲಿ ಅರಮನೆಯಲ್ಲಿ ಅವ್ರ ಮೂಗ್ ಕೆಳಗಡೆ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ನಡೀತಿದ್ರು ಅವ್ರಿಗೆ ರಕ್ಷಣೆ ಮಾಡ್ಕೊಳ್ಳೋ ಅಂತ ಕೆಪಾಸಿಟಿ ಇಲ್ಲ. ಈ ಸುಬ್ರಹ್ಮಣ್ಯನ ರಕ್ಷಣೆ ಮಾಡ್ತಾವ್ರ ಅಷ್ಟೇನೆ. ಈ ಸುಬ್ರಹ್ಮಣ್ಯಗೆ ಎದುರ್ಕೊಂಡು ಸೈಡ್ ಅಲ್ಲಿ ಕೂತವ್ರೆ ಸರ್, ಇಷ್ಟೇನೆ. ಇದು ಬಹಳ ದೊಡ್ಡ ದೂರ ಅಂತ ಸರ್. ನಾವು ರಾಂಗ್ ಎಂ ಪಿನ ಎಲೆಕ್ಟ್ ಮಾಡಿದೀವಿ ಅನ್ನೋ ಕೊರಗು ನಮಗ್ ಕಾಡ್ತಾ ಐತೆ ಸರ್. ನಾವು ಬರೀ ಇಲ್ಲಿ ಮೂಡಾ ಕಾರ್ಪೊರೇಷನ್, ಆರ್ ಟಿ ಒ ಅಂತ ನೋಡ್ತಿದೀವಿ. ಇವ್ರು ಇಲ್ಲಿ ಲೋಕಾಯುಕ್ತ ಆಫೀಸ್ ಪಕ್ಕದಲ್ಲೇ ಅವ್ರೆ. ಇವ್ರು ಹಿಂಗೆಲ್ಲ ಲೂಟಿ ಮಾಡ್ತಾವ್ರೆ. ಅರಮನೆ ಮಂಡಳಿಯಲ್ಲಿ ಡೈರೆಕ್ಟರ್ ಪೋಸ್ಟ್ ಇರ್ಬೇಕು. ಇದುವರೆಗಾಯ್ತು ಒಬ್ಬ ಡೈರೆಕ್ಟರ್ ಅಪಾಯಿಂಟ್ ಮಾಡಕ್ಕೆ ಈ ನಮ್ ಸರ್ಕಾರದ ಕೈಯಲ್ಲಿ ಆಯ್ತಾ ಇಲ್ಲ ಸರ್. ಈ ಡೆಪ್ಟಿ ಡೈರೆಕ್ಟರ್ ನ ಎದುರಿಸಕ್ಕೆ ಈ ಚೀಫ್ ಮಿನಿಸ್ಟರ್ ಡಮ್ಮಿ, ಈ ಎಂ ಪಿನೂ ಡಮ್ಮಿ, ಈ ಡಿ ಸಿನೂ ಡಮ್ಮಿ, ಇವರೆಲ್ಲ ಆತ ಆಡಿಸ್ದಂಗ ಆಡ್ತಾ ಇರೋರು ಸರ್. ಅಲ್ಲೊಬ್ರು deputy director T S Subrahmanya ಅಂತ ಅವ್ರೆ ಸರ್. ಅವರಿದ್ದಾರೆ, ಅವರೇ ಮೇನ್ ಕಿಂಗ್ ಪಿನ್. ಅವರು ಮತ್ತೆ ಅವ್ರ ಪಟಾಲಮ್ಮು ಮಾಡ್ತಿರೋದು ಒಂದು ಎರಡು ಕೃತ್ಯಗಳಲ್ಲ ಸರ್. ಈ ಹಿಂದೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರೇನೆ ಅವ್ರಿಗೆ ಪತ್ರ ಬರ್ದಿರೋಂಥದ್ದು, ಏನಪ್ಪಾ ಇವನು ಕ್ವಾಲಿಫೈಡ್ ಪರ್ಸನ್ ಅಲ್ಲ, ಇವನು ತೆಗೆದು ಬೇರೆ ಕಡೆಗೆ ಹಾಕ್ರಿ ಅಂತ. ಆಗ ಅವರು ಉಪಮುಖ್ಯಮಂತ್ರಿ ಆಗಿದ್ರು. ಬಗಾದಿ ಗೌತಮ್ ಆಗ್ಬೋದು, ರಾಜೇಂದ್ರ ಅವ್ರ ಆಗ್ಬೋದು, ಮತ್ತೆ ಈ ಲಕ್ಷ್ಮೀಕಾಂತ್ ರೆಡ್ಡಿ ಅವ್ರು ಆಗ್ಬೋದು, ಇವರೆಲ್ಲರೂ ಟಿ ಎಸ್ ಸುಬ್ರಹ್ಮಣ್ಯನ್ ಜೊತೆ ಸೇರ್ಕೊಂಡು ಗೋಲ್ಮಾಲ್ ಮಾಡೋರೆ. ಎಲ್ಲ ಸೈಲೆಂಟ್ ಆಗವ್ರೆ. ಎಚ್ ಸಿ ಮಹದೇವಪ್ಪ ಅವ್ರು ಸೈಲೆಂಟ್ ಆಗವ್ರೆ, ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವ್ರು ಸೈಲೆಂಟ್ ಆಗವ್ರೆ, ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವರು ಸೈಲೆಂಟ್ ಆಗವ್ರೆ. ಈ ಡಿ ಸಿ ಯಾರಿಗೂ ಅಷ್ಟು ಧೈರ್ಯ ಇಲ್ಲ.